ಮುಂಡಗೋಡ್ ಪಟ್ಟಣದ ಬಸವನಗರ ಶಾಲೆಯ 7ನೇ ತರಗತಿಯ ಕೊಠಡಿಯಲ್ಲಿ ಕೇವಲ 4 ವಿದ್ಯಾರ್ಥಿನಿಯರು ಮಾತ್ರ ಇದ್ದು ಉಳಿದವರು ತರಗತಿಯಿಂದ ಹೊರಗೆ ಇರೋದನ್ನ ಕಂಡು ಶಿರಸಿ ಸಹಾಯಕ ಆಯುಕ್ತ ದೇವರಾಜ್ ಮುಖ್ಯಾಧ್ಯಾಪಕಿ ಹಾಗೂ ಶಿಕ್ಷಕರಿಗೆ ಖಡಕ್ ಎಚ್ಚರಿಕೆ ನೀಡಿದ ಘಟನೆ ಗುರುವಾರ ಜರುಗಿತು.
ಈಗ ಟೀನೇಜ್ ಬಂದಿದ್ದಾರೆ ಹುಡುಗರು ಹುಡುಗಿಯರು. ಟೀನೇಜ್ ಬಂದಾಗ ಏನೆಲ್ಲ ಸಮಸ್ಯೆಗಳಂತ ನಿಮಗೆ ಗೊತ್ತಿದೆ. ಮತ್ತೆ ಅವ್ರಿಗೆ ನೀವು ಬಂದ ಮತ್ತೆ ಯಾರು ಮಾತಾಡ್ತಾರೆ? ಹುಡುಗಿರು ಅವ್ರ ಹತ್ರ ಮಾತಾಡ್ತಾರ? ಏನ್ ಇರ್ತೀರೋ, ಏನ್ ಕತೆನೋ?
ಪಟ್ಟಣದ ಬಸವನಗರದ ಪ್ರಾಥಮಿಕ ಶಾಲೆಯಲ್ಲಿನ ಮತಗಟ್ಟೆ ಕೇಂದ್ರ ವೀಕ್ಷಣೆಗೆಂದು ಶಿರಸಿ ಸಹಾಯಕ ಆಯುಕ್ತ ದೇವರಾಜ್ ಹಾಗೂ ತಹಶೀಲ್ದಾರ್ ಶಂಕರಗೌಡಿ ಮಧ್ಯಾಹ್ನ ಶಾಲೆಗೆ ಭೇಟಿ ನೀಡಿದರು. ಈ ವೇಳೆ 7ನೇ ತರಗತಿಯ ಕೊಠಡಿಗೆ ಹೋಗಿ ನೋಡಿದಾಗ ಶಿಕ್ಷಕರೊಬ್ಬರು ಕೊಠಡಿಯಲ್ಲಿದ್ದ 4 ಜನ ವಿದ್ಯಾರ್ಥಿನಿಯರಿಗೆ ಪಾಠ ಕಲಿಸುತ್ತಿದ್ದರು. ಇದನ್ನ ಕಂಡ ಅಧಿಕಾರಿಗಳು ಉಳಿದ ವಿದ್ಯಾರ್ಥಿಗಳು ಯಾಕೆ ತರಗತಿಯಲ್ಲಿ ಇಲ್ಲ ಎಂದು ಕೇಳಿದಾಗ ವಿದ್ಯಾರ್ಥಿಗಳು ಊಟ ಮಾಡಿ ಕಬಡ್ಡಿ ಆಟ ಆಡುತ್ತಿದ್ದಾರೆಂದು ಹೇಳುತ್ತಿದ್ದಂತೆ ಗರಂ ಆದ ಅಧಿಕಾರಿಗಳು ಊಟ ಮಾಡಿದ ಮೇಲೆ ಯಾರಾದರೂ ಆಟವಾಡ್ತಾರೆಯೇ ಎಂದು ಪ್ರಶ್ನಿಸಿದರು.
ಅಮ್ಮ, ಊಟ ಆದ್ಮೇಲೆ ಯಾರು ಕೂಡ ಆಟ ಆಡಕ್ ಹೋಗ್ಬಾರ್ದು. ಮತ್ತ ಅವ್ರು ಊಟಕ್ಕೆ ಹೋದ್ರೆ ಬಂದ ಇಲ್ಲ ಅಂತ ಹೇಳ್ತಾರೆ ಮಕ್ಕಳು. ಶಾಲೆಗೆ ಊಟ ಮಾಡ್ತಾರೆ, ಇಲ್ಲಿ ಅದರ ಅನ್ನೋದು ನನಗ್ ಗೊತ್ತಿದೆ. ನಾನ್ ಕೇಳ್ತಾ ಇರೋ ಕ್ವಶನ್ ಅರ್ಥ ಆಗ್ತಾ ಇದೆಯಾ? ಮತ್ತೆ ಟೀಚರ್ ಇಲ್ಲೇ, ಮತ್ತೆ ಇವ್ರು ಯಾಕೆ ಬಂದ್ರು? ಎಲ್ಲ ಮಕ್ಕಳನ್ನು ಕಳಿಸ್ಬೇಕು ತಾನೆ ಹೊರಗಡೆ ಆಟ ಆಡಕ್ಕೆ. ನೀವು ಮಧ್ಯೆ ಊಟ ಮಾಡಿದ್ಮೇಲೆ ಯಾಕೆ ಬಿಡ್ತೀರಾ ಮಕ್ಕಳನ್ನ ಆಟ ಆಡಕ್ಕೆ? ಸಂಜೆ ಬಿಡೋದಲ್ವಾ, 3 ಗಂಟೆ ನಂತರ, 3:30 ನಂತರ. ಆಟನೂ ಇಲ್ಲ, ಪಾಠನೂ ಇಲ್ಲ.
ನಂತರ ಅಲ್ಲಿಯ ಮುಖ್ಯಾಧ್ಯಾಪಕಿಯವರನ್ನ ಕರೆಯಿಸಿ ಮಕ್ಕಳನ್ನ ತರಗತಿಯಲ್ಲಿ ಕುಳ್ಳಿಸದೆ ಕೆಲವರಿಗೆ ಮಾತ್ರ ಪಾಠ ಮಾಡ್ತಿದ್ದೀರಿ, ಪಾಠ ಮಾಡೋದಿದ್ರೆ ಎಲ್ಲಾ ಮಕ್ಕಳಿಗೆ ಪಾಠ ಮಾಡಬೇಕು ಎಂದು ಹೇಳಿದ್ರು. ಈ ವೇಳೆ ಶಿಕ್ಷಕರು ಮಕ್ಕಳು ಆಟವಾಡಲು ಹೋಗಿದ್ದಾರೆಂದು ಒಬ್ಬರು ಹೇಳಿದ್ರೆ ಮತ್ತೊಬ್ಬ ಶಿಕ್ಷಕ ಕೈ ತೊಳೆಯಲು ಹೋಗಿದ್ದಾರೆ ಎಂದು ಸುಳ್ಳು ಹೇಳಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ರು. ಶಿಕ್ಷಕರ ಮಾತಿನಿಂದ ಮತ್ತಷ್ಟು ಗರಂ ಆದ ಅಧಿಕಾರಿ ಶಿಕ್ಷಕರಿಗೆ ಎಚ್ಚರಿಕೆ ನೀಡಿದ್ರು. ಕಳೆದ 1.5 ತಿಂಗಳಿಂದ ಕೆಲವು ವಿದ್ಯಾರ್ಥಿಗಳು ಶಾಲೆಗೆ ಒಂದು ದಿನ ಬರೋದು, 4 ದಿನ ಶಾಲೆ ಬಿಡೋದು ಮಾಡುತ್ತಿರುವುದು ಹಾಜರಾತಿ ಪುಸ್ತಕದಿಂದ ಕಂಡುಬಂದಿತು. ಈ ಬಗ್ಗೆ ಆಯುಕ್ತರು ಪ್ರಶ್ನಿಸಿದಾಗ ಅವರೆಲ್ಲ ವಸತಿ ನಿಲಯದ ವಿದ್ಯಾರ್ಥಿಗಳು ಎಂದು ಹೇಳುತ್ತಿದ್ದಂತೆ ಮಕ್ಕಳು ಗೈರು ಆಗಿದ್ದರೂ ನೀವು ಎಷ್ಟು ಬಾರಿ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಮಕ್ಕಳಿಗೆ ಶಾಲೆಗೆ ಬರಲು ಹೇಳಿದ್ದೀರಿ ಎಂದು ಪ್ರಶ್ನಿಸಿದರು. ಇನ್ನು ಕೆಲವು ವಿದ್ಯಾರ್ಥಿಗಳು ಗೈರಾಗಿರೋದನ್ನ ಗಮನಿಸಿದ ಆಯುಕ್ತರು ಶಿಕ್ಷಕರನ್ನ ಪ್ರಶ್ನಿಸಿದಾಗ ವಿದ್ಯಾರ್ಥಿಗಳಿಗೆ ಕಣ್ಣು ಬ್ಯಾನಿ ಬಂದಿದೆ, ಅದಕ್ಕಾಗಿ ವಿದ್ಯಾರ್ಥಿಗಳು ಗೈರಾಗಿದ್ದಾರೆ ಎಂದು ಸಬೂಬು ನೀಡಿದ್ರು. ಆದರೆ ಆಯುಕ್ತರು ಮಾತನಾಡಿ ಕಣ್ಣು ಬ್ಯಾನಿ ಒಂದು ವಾರ ಇರುತ್ತದೆ, ಆದರೆ 1.5 ತಿಂಗಳಿಂದ ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದರು, ಮುಖ್ಯಾಧ್ಯಾಪಕರು ಯಾಕೆ ಗಮನ ಹರಿಸಲಿಲ್ಲ ಎಂದು ಪ್ರಶ್ನಿಸಿದ್ರು. 7ನೇ ತರಗತಿ ವಿದ್ಯಾರ್ಥಿಗಳಿಗೆ ವ್ಯಂಜನಗಳು ಹಾಗೂ ಗಣಿತ, ಇಂಗ್ಲಿಷ್ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳಿದ್ರು. ವಿದ್ಯಾರ್ಥಿಗಳ ಉತ್ತರವು ಸಮರ್ಪಕವಾಗಿ ಇರಲಿಲ್ಲ.
ಏನ್ ಓದ್ತಾ ಇದ್ದೀರಾ ನಮ್ಮ? ಯಾವ ಕ್ಲಾಸ್ ಈಗ? ಅಲ್ಲಮ್ಮ, ಯಾವ ಪಾಠ? ಮತ್ತೆ ಇಂಗ್ಲಿಷ್ ಬುಕ್ ಇಡ್ತೀರಾ? ಯಾವ್ದಮ್ಮ?
ಎಷ್ಟು ಪಾಠ ಆಗಿದೆ ಈಗ?
ಸರ್, ಒಂದ್ ಎರಡು ಎರಡು ಪೋಯಮ್ ಆಗಿದೆ.
ಹಾ, what is your name? ಹಾ, what is your father name?
My father name is Fakira.
How old are you? ಹಾ, ಅಲ್ಲಮ್ಮ, ನೀ ಎಷ್ಟು ವರ್ಷ ಆಗಿದೆ ಅಂತ ಕೇಳಿದೆ ನಿನಗೆ. ಪಾಠ ಯಾರು ಓದ್ತೀರಿ? ನೀವು ಓದ್ತೀರಮ್ಮ? ಏನ್ ಹೆಸರು? 7ನೇ ಕ್ಲಾಸ್ ನೀನು? ಏನ್ ಹೆಸರು? ಸೌಮ್ಯ. ಓದ್ತೀಯ ಪಾಠನ? ಇಂಗ್ಲಿಷ್? ಗಣಿತ ಬಿಡಿಸಿದ ಲೆಕ್ಕನ?
ನಂತರ ಅವರೇ ನಿಂತು ವಿದ್ಯಾರ್ಥಿಗಳಿಗೆ ಗಣಿತ ಪಾಠ ಮಾಡಿದ ಘಟನೆ ಜರುಗಿತು. ಶಾಲೆಯ ಆವರಣದಲ್ಲಿ ಸರಿಯಾಗಿ ಸ್ವಚ್ಛತೆ ಇಟ್ಟುಕೊಳ್ಬೇಕು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಮತ್ತೆ ಈ ಶಾಲೆಗೆ ಭೇಟಿ ನೀಡಿದ ವೇಳೆಯಲ್ಲಿ ಇದೇ ರೀತಿ ಕಂಡು ಬಂದ್ರೆ ನಿಮ್ಮ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಮುಖ್ಯಾಧ್ಯಾಪಕಿಗೆ ಉಪವಿಭಾಗಾಧಿಕಾರಿ ದೇವರಾಜ್ ಎಚ್ಚರಿಕೆ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರ 76ನೇ ಜನ್ಮದಿನವನ್ನ ಅಂಕೋಲಾ ಬ್ಲಾಕ್ ಕಾಂಗ್ರೆಸ್ ಮತ್ತು ಮಹಿಳಾ ಕಾಂಗ್ರೆಸ್ ವತಿಯಿಂದ ಪಟ್ಟಣದ ಇಂದಿರಾ ಕ್ಯಾಂಟೀನ್ನಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಕೆಪಿಸಿಸಿ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್ ಕೇಕ್ ಕತ್ತರಿಸಿ ಹಂಚೋದರ ಮೂಲಕ ಸಿದ್ದರಾಮಯ್ಯರವರಿಗೆ ಶುಭಾಶಯ ಕೋರಿದ್ರು. ಸಿದ್ದರಾಮಯ್ಯನವರು ಈ ನಾಡಿಗೆ ಸಿಕ್ಕ ಅಮೂಲ್ಯ ಕೊಡುಗೆ. ಬಡತನವನ್ನ ಚೆನ್ನಾಗಿ ಬಲ್ಲ ಅವರು ಬಡವರಿಗಾಗಿ ಅನೇಕ ಯೋಜನೆಗಳನ್ನ ತಂದಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಮೂಲಕ ದೇಶದಲ್ಲಿಯೇ ಜನಪ್ರಿಯ ಆಡಳಿತವನ್ನ ನೀಡುತ್ತಿದ್ದಾರೆ. ಅವರಿಂದ ಇನ್ನಷ್ಟು ಒಳ್ಳೆಯ ಆಡಳಿತ ಈ ನಾಡಿಗೆ ಸಿಗಲಿದೆ ಎಂದರು.
ನಿಜವಾಗಿ ಅವರೊಬ್ಬ ಬಡತನದಲ್ಲಿ ಬೆಳೆದಂಥವ್ರು, ಶಾಲಾ ವಿದ್ಯಾರ್ಥಿ ಜೀವನದಿಂದಲೂ ಕೂಡ ಬಡವರ ಕಷ್ಟ ಸುಖವನ್ನು ತಿಳಿದಂಥವ್ರು. ಹಾಗಾಗಿ ಜೀವನದುದ್ದಕ್ಕೂ ಕೂಡ ಸಮಾಜದಲ್ಲಿರ್ತಕ್ಕಂಥ ಬಡವರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರ ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದರು. ಹಿಂದಿನ ಅವಧಿಯಲ್ಲೂ ಕೂಡ 13ರಿಂದ 18ರವರೆಗೆ ಸಾಕಷ್ಟು ಭಾಗ್ಯಗಳನ್ನು ತಂದು ಇಡೀ ದೇಶದಲ್ಲಿಯೇ ಅತ್ಯಂತ ಒಳ್ಳೆಯ ಮುಖ್ಯಮಂತ್ರಿ ಅಂತಕ್ಕಂಥ ಹೆಸರನ್ನು ಗಳಿಸಿದಂಥವರು. ಅನೇಕ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು, ವಿರೋಧಿ ಪಕ್ಷದವರು ಎಷ್ಟೇ ಅಪಸ್ವರ ಎತ್ತಿದರೂ ಕೂಡ ನಿಜವಾದ ಕಷ್ಟದಲ್ಲಿದ್ದಂಥ ಜನರಿಗೆ ಅನೇಕ ಯೋಜನೆಗಳನ್ನು ತಂದು ಅನುಕೂಲವನ್ನು ಮಾಡ್ತಾ ಇದ್ದಾರೆ. ಆದರೆ ಬಿಜೆಪಿಯವರು ಅದನ್ನು ಸೇರಿಕೊಳ್ಳಿಕ್ಕೆ ಆಗಲಿಲ್ಲ. ಅವರು ಬಿಜೆಪಿಯವರಿಗೆ ಏನಾಗಿತ್ತು ಕೇಳಿದ್ರೆ, ಸರ್ಕಾರ ತಮ್ಮದೇ ಆಗ್ತದೆ, ಮೋದಿಯವರು ಬಂದು ಇಲ್ಲಿ ಚುನಾವಣೆ ಪ್ರಚಾರ ಮಾಡಿ ಗೆಲ್ಲಿಸ್ಬಿಡ್ತಾರೆ ಅನ್ನುವ ನಿಟ್ಟಿನಲ್ಲಿ ಅವರಿದ್ದರು. ಹಾಗಾಗಿ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಅವರು ಟೀಕೆ ಮಾಡ್ತಾ ಇದ್ದಾರೆ.
ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ಸಿದ್ದರಾಮಯ್ಯ ಎಲ್ಲ ವರ್ಗದ ಜನರ ನಾಯಕರು. ಬಡವರಿಗೆ, ಹಸಿದವರಿಗೆ ಅನ್ನ ನೀಡಿದ ಅವರ ಹುಟ್ಟುಹಬ್ಬವನ್ನ ಅವರೇ ಪ್ರಾರಂಭಿಸಿದ ಇಂದಿರಾ ಕ್ಯಾಂಟೀನ್ನಲ್ಲೇ ಆಯೋಜಿಸಲಾಗಿದೆ. ಸಿದ್ದರಾಮಯ್ಯ 100 ಕಾಲ ಸುಖವಾಗಿ ಬಾಳಲಿ ಎಂದು ಹಾರೈಸಿದರು.
ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಜಿಯವರ ಇವತ್ತಿನ 76ನೇ ಹುಟ್ಟುಹಬ್ಬದ ನಿಮಿತ್ತ ಅನ್ನದಾತರಾಗಿ, ಭಾಗ್ಯಗಳ ಸರ್ದಾರರಾದಂಥ.
ನಮ್ಮ ಸಿದ್ದರಾಮಯ್ಯರವರ ಜನ್ಮದಿನಾಚರಣೆಯನ್ನು ಇವತ್ತು ನಾವು ಇಂದಿರಾ ಕ್ಯಾಂಟೀನ್ನಲ್ಲಿ ಚಾಲನೆಯನ್ನು ಕೊಡ್ತೀವಿ. ಇಂದಿರಾ ಕ್ಯಾಂಟೀನ್ನಲ್ಲಿ ಸ್ವೀಟ್ಗಳನ್ನು ಸಿಹಿ ಹಂಚೋದ್ರ ಮೂಲಕ ಇವತ್ತು ನಾವು ಅವರ ಸಂಭ್ರಮದಿಂದ ಇವರನ್ನು ಆಚರಿಸ್ತಾ ಇದ್ದೇವೆ. ಏಕೆಂದ್ರೆ ಅವರ ಹುಟ್ಟುಹಬ್ಬವನ್ನು ಆಚರಿಸೋದ್ರಲ್ಲೂ ಇಂದಿರಾ ಕ್ಯಾಂಟೀನ್ನಲ್ಲಿ ಇವತ್ತು ನಾವು ಆಚರಿಸಬೇಕಂದ್ರೆ ಇಂದಿರಾ ಕ್ಯಾಂಟೀನ್ ಅನ್ನ ತಂದಂತ ಎಲ್ಲರಿಗೂ ಅನ್ನವನ್ನ ಹೊಟ್ಟೆ ತುಂಬ ಅನ್ನ ಕೊಡಬೇಕನ್ನುವಂತ ಹಸಿದವರಿಗೆ ಹೊಟ್ಟೆ ತುಂಬುವಂತ ಈ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಿದಂತ ನಮ್ಮ ಸಿದ್ದರಾಮಯ್ಯ ಅವರಿಗೆ ನಾವೆಲ್ಲರಿಗೂ ಸಹ ಅವರಿಗೆ ನಾವು ಇವತ್ತು ಅವರ ಹುಟ್ಟುಹಬ್ಬದ ದಿವಸ ನಾವೆಲ್ಲ ಇವತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ.
ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್ ಮಾತನಾಡಿ, ಸಿದ್ದರಾಮಯ್ಯ ಒಬ್ಬ ಮಹಾಪುರುಷ. ಅವರು ಹುಟ್ಟಿರೋದೇ ಈ ನಾಡಿನ ಶ್ರೇಯಸ್ಸಿಗಾಗಿ. ಇವರ ಹುಟ್ಟುಹಬ್ಬವನ್ನ ಆಚರಿಸೋದು ತುಂಬಾ ಹೆಮ್ಮೆಯ ವಿಚಾರ ಎಂದರು.
ನಮ್ಮ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಈಗಾಗಲೇ ನಮ್ಮ ಸುಜಾತ ಗಾಂವ್ಕರ್ ಅವರು ಮತ್ತು ನಮ್ಮ ರಮಾನಂದಣ್ಣವರು ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಾಡನ್ನ ನಮ್ಮ ಸಿದ್ದರಾಮಯ್ಯನವರು ಪೂರೈಸಿದ್ದಾರೆ. ಒಬ್ಬ ವ್ಯಕ್ತಿ ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಥವಾ ಮಹಾಪುರುಷರು ಹುಟ್ಟಿದಾಗ.
ನಂತರ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಊಟದ ಜೊತೆಗೆ ವಿಶೇಷ ಪಾಯಸವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಶಿಕ್ಷಕರ ಘಟಕದ ಜಿಲ್ಲಾಧ್ಯಕ್ಷ ನಾರಾಯಣ್ ನಾಯಕ್ ಸೂರ್ವೆ, ಶಿಕ್ಷಕರ ಘಟಕದ ತಾಲೂಕಾಧ್ಯಕ್ಷ ಮಧುಕೇಶ್ವರ್ ದೇವರಬಾವಿ, ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಬಾವಿಕೆರೆ ಗ್ರಾಮ ಪಂಚಾಯತ್ ಸದಸ್ಯ ಉದಯ್ ನಾಯಕ್, ವಂದಿಗೆ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸತೀಶ್ ಬೊಮ್ಮಿಗುಡಿ, ಪ್ರಮುಖರಾದ ಹೊನ್ನಪ್ಪ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ದೀಪಾ ಆಗೇರ್, ಶೋಭಾ ನಾಯ್ಕ್, ಸವಿತಾ ಕುಡ್ತಲ್ಕರ್, ಮಂಜುನಾಥ್ ನಾಯ್ಕ್, ಸುರೇಶ್ ನಾಯ್ಕ್ ಅಸ್ಲಗದ್ದೆ, ಹೂವಿನ ವ್ಯಾಪಾರಿ ಸತೀಶ್ ನಾಯ್ಕ್ ಇನ್ನಿತರ ಕಾರ್ಯಕರ್ತರು ಇದ್ದರು. ಇದೇ ವೇಳೆ ಇಂದಿರಾ ಕ್ಯಾಂಟೀನ್ಗೆ ಪುರಸಭೆಯ ಮುಖ್ಯಾಧಿಕಾರಿ ಎನ್ಆರ್ ಸ್ವಾಮಿ ಭೇಟಿ ನೀಡಿ ಪರಿಶೀಲಿಸಿದರು ಹಾಗೂ ಇಲ್ಲಿನ ಸ್ವಚ್ಛತೆ, ಆಹಾರ ತಯಾರಿಕೆ ಮುಂತಾದ ವ್ಯವಸ್ಥೆಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.